ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಮಧ್ಯಾಹ್ನದ ವ್ಲಾಗ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನದಲ್ಲಿ ರುಟೀನ್ ಯಾವ ಥರ ಇರುತ್ತೆ ಅಂತ ನಿಮಗೆ ತಿಳಿಸ್ತಾ ಇದ್ದೀನಿ. ಯಾರ್ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮರಿಬೇಡಿ, ಓಕೆನಾ? ನಾವು ಬೆಳಗ್ಗೆ ತೊಳಗೆ ಕಟ್ಟಾಕ್ತೀವಿ, ಆದರೆ ಇವಾಗ ಸ್ವಲ್ಪ ಬಿಸಿಲಿದೆಯಲ್ಲ, ಒಳಗಡೆ ಒಂಥರ ಆಗುತ್ತೆ, ಅವಕ್ಕೂ ಪಾಪ ಉಸಿರಾಡೋಕ್ಕೆಲ್ಲ ಕಷ್ಟ ಆಗುತ್ತೆ. ಸ್ವಲ್ಪ ಹೊರಗಡೆ ಇರಲಿ ಅವಕ್ಕೂ ಗಾಳಿ ಅಂದ್ಬಿಟ್ಟು ನಾವು ನೀರೆಲ್ಲ ಕುಡಿಸಿ ಹೊರಗಡೆ ಕಟ್ಟಾಕ್ತೀವಿ. ಮಧ್ಯಾಹ್ನ ಒಂದು 2:30-3 ಗಂಟೆ ಆಗಿದೆ. ಮಧ್ಯಾಹ್ನ ಮೇಲೆ ಸ್ವಲ್ಪ ಹೊರಗಡೆ ಕಟ್ಟಾಕಿ, ರಾಗಿ ಹುಲ್ಲು ಇರುತ್ತಲ್ಲ, ಇದು ಸ್ವಲ್ಪ ಮನ್ಕೊಂಡಂಗೆ ಆಗ್ಬಿಟ್ಟಿದೆ ರಾಗಿ ಹುಲ್ಲು. ಇದು ನಮ್ಮನೆ ಮನೆ ಊಟಕ್ಕೆ ರಾಗಿ ಹಾಕಿರೋದು ನಾವು. ಸ್ವಲ್ಪ ಮನ್ಕೊಂಡಂಗೆ ಆಗಿದೆಯಲ್ಲ, ಅದೆಲ್ಲ ವೇಸ್ಟ್ ಆಗುತ್ತೆ. ಇದು ರಾಗಿ ಬರೋದು ಸ್ವಲ್ಪ ಲೇಟ್ ಅಲ್ವಾ, ಅದು ಮನಗಿರೋದೆಲ್ಲ ಅದನ್ನು ಮಳೆ ಗಿಳೆ ಬಂದರೆ ಅಕಸ್ಮಾತ್ ನೀರು ಗೀರು ಬಿಟ್ಟರೆ ನಾವು ಕೊಳ್ತೋದಂಗೆ ಆಗುತ್ತೆ, ಅದು ಮನೆಗೂ ಯೂಸ್ ಆಗಲ್ಲ. ಅದಕ್ಕೆ ದನಿಗಾರ ಕುಯ್ದು ಹಾಕ್ಬೋದು ಅಂದ್ಬಿಟ್ಟು ನಾವು ಸ್ವಲ್ಪ ಸ್ವಲ್ಪ ಮನಗಿರೋದನ್ನೆಲ್ಲ ಕುಯ್ದು ದನಿಗೆ ಹಾಕ್ತಾಯಿದ್ದೀವಿ. ನೋಡಿ, ಇದು ಲೇಪರ್ ಕಡ್ಡಿ ಅಂತ ಶೆಬ್ಬೆ ಥರನೇ, ಆದರೆ ಶೆಬ್ಬೆ ಚಿಕ್ಕದಾಗಿ ಕಡ್ಡಿ ಬರುತ್ತೆ, ಅದು ಉಕ್ಕೆ ಹೊಡೆದು ಹಾಕ್ಬಿಡ್ಬೋದು. ಇದು ಆ ಥರ ಇಲ್ಲ, ಕುಯ್ತಾ ಇದ್ರೂ ಚಿಗುರ್ತಾನೆ ಇರುತ್ತೆ, ತುಂಬ ಜಾಸ್ತಿ ಬರುತ್ತೆ ಇದು. ಅದಕ್ಕೆ ನಾವು ಹೊಲಕ್ಕೆ ಕಡ್ಡಿ ನೆಟ್ಟಿರೋದು. ಕಡ್ಡಿಯಿಂದ ಅದು ನೀರು ಬಿಡ್ತಾ ಇದ್ದರೆ ಚಿಗುರ್ತಾ ಇರುತ್ತೆ. ಸಣ್ಣ ಸಣ್ಣ ಪೈಪೆಲ್ಲ ಹಾಕಿ ನಾವು ತೂತು ಪೈಪ್ ಹಾಕಿ ನೀರು ಬಿಡೋದು, ಅದನ್ನು ಕುಯ್ಕೊತಾ ಇರೋದು ದೊಡ್ಡದಾಗುತ್ತೆ. ಅದು ಇವಾಗ ಚಿಕ್ಕದಾಗಿದೆ ಕಡ್ಡಿ, ಇವಾಗ ನೆಟ್ಟಿರೋದು ಅಮ್ಮ. ನೋಡಿ, ಕಸ ಎಲ್ಲ ಸ್ವಲ್ಪ ಸಂಜೆ ಆಗ್ತಾ ಇದೆಯಲ್ಲ, ಇನ್ನೇನು ಹಾಲೆಲ್ಲ ಕರ್ಕೋಬೇಕಲ್ವ, ಹಸುಗಳನ್ನ ತಂದು ಇಲ್ಲಿಗೆ ಕಟ್ಟೋದಲ್ವ ನಾವು. ಎಲ್ಲ ಸಗಣಿ ಎಲ್ಲ ಈ ಥರ ಎಲ್ಲ ಬಾಚಾಕ್ತಾ ಇದ್ವಿ. ನೋಡಿ, ಎಲ್ಲ ಬಾಚಾಕಿ ಸಂಜೆ ಎಲ್ಲ ಆಟ ಆಡ್ತಾ ಇದ್ದಾವೆ, ಎಲ್ಲ ಅದು ಎಲ್ಲ ಸೈಕಲ್ಗಳು ಆಟ ಆಡ್ತಿದ್ದಾವೆ, ನಾಯಿ ಮರಿಗಳು ತಗೊಂಡು ಆಟ ಆಡ್ತಾ ಇದ್ದಾವೆ, ಎಲ್ಲ ನನ್ನ ಅಕ್ಕನ ಮಕ್ಕಳು, ನನ್ನ ತಂಗಿ ಮಕ್ಕಳು ಎಲ್ಲವೂ ಆಟ ಆಡ್ತಾ ಇದ್ದಾವೆ. ನೋಡಿ, ಇವಾಗೆಲ್ಲ ಆಯಿತು, ನಾವು ಸಂಜೆ ಆಯಿತು. ಇವಾಗೆಲ್ಲ ದನಗಳನ್ನೆಲ್ಲ ಹಿಡ್ಕೊಂಡು ಹೋಗಬೇಕು ಹಾಲು ಕರಿಯೋಕ್ಕೆ. ಅದಕ್ಕೆ ನಾವು ಹಿಡ್ಕೊಂಡು ಶೆಬ್ಬೆ ರಾಗಿ ಹುಲ್ಲು ಕುಯ್ದಾಕಿದ್ವಲ್ಲ, ಆಮೇಲೆ ನಾವು ಸ್ವಲ್ಪ ಹೊತ್ತು ರಾಗಿ ಹುಲ್ಲು, ಸ್ವಲ್ಪ ಶೆಬ್ಬೆ ಈ ಥರ ಎಲ್ಲ ಹಾಕ್ಕೊಳ್ತೀವಿ. ಬರೀ ಒಂದೇ ಥರ ಆದರೆ ಅವಕ್ಕೂ ಚೆನ್ನಾಗಿರಲ್ಲ ಊಟ, ಎಲ್ಲ ಥರನೂ ಹಾಕ್ಬೇಕಲ್ವ ಅವಕ್ಕೂ. ನೋಡಿ, ಇವಾಗೆಲ್ಲ ಆಯಿತು. ನಾನು ಅವು ದನಗಳನ್ನ ತಂದುಬಿಟ್ಟು ಕಟ್ಟಾಕಿ ಸ್ವಲ್ಪ ಇಲ್ಲೆಲ್ಲ ಮನೆ ಮುಂದೆಲ್ಲ ಪೇಪರೆಲ್ಲ ಇತ್ತು, ತುಂಬಾ ಗಲೀಜಾಗಿತ್ತು. ಅದಕ್ಕೆ ಎಲ್ಲ ತಗೊಂಡು ಸಂಜೆ ಆಗಿದೆಯಲ್ಲ, ಬೆಂಕಿ ಹಾಕಿದ್ರೂ ಆಗುತ್ತೆ ಅಂತ ಎಲ್ಲ ಸೈಡು ಕಸ ಗುಡಿಸ್ಕೊಂಡು ಬೆಂಕಿ ಹಾಕ್ತಾಯಿದ್ದೆ. ನೋಡಿ, ಎಲ್ಲ ತುಂಬಾ ಇದೆ ಕಸ ಎಲ್ಲ, ಎಷ್ಟೊಂದು ಪೇಪರೆಲ್ಲ ಮನೆ ಮುಂದೆ ಎಸ್ತಿ ಎಸ್ತಿ ಎಲ್ಲದುವೇ ಜಾಸ್ತಿ ಮಾಡಿಬಿಟ್ಟಿದೆ. ಮಕ್ಕಳೆಲ್ಲ ಇರ್ತಾವಲ್ಲ ಎಲ್ಲ ಅದಕ್ಕೆ ನಾನೆಲ್ಲ ಕಸ ಗುಡಿಸ್ಕೊಂಡು ಬೆಂಕಿ ಹಾಕ್ತಾಯಿದ್ದೆ. ಆದರೆ ಸೊಳ್ಳೆ ಸಂಜೆ ಹೊತ್ತು ಹಾಕಿದ್ರೂ ಸೊಳ್ಳೆ ಬರೋದಿಲ್ಲ. ಸಂಜೆ ಒಂದು 5:30 ಹಂಗೆ ಸೊಳ್ಳೆನೋ ಇದು ಹೊಗೆ ಎಲ್ಲ ತುಂಬ್ಕೊಳುತ್ತಲ್ಲ. ಇಲ್ಲಿ ತುಂಬ ಹಸುಗಳಿರೋದ್ರಿಂದ ತುಂಬ ಹಸ್ರು ಅಲ್ವ ಜಾಸ್ತಿ. ನಮ್ಮದು ನಿಮಗೆ ತೋರಿಸಿದ್ನಲ್ಲ, ತುಂಬ ಗ್ರೀನ್ ಇದೆ ತೋಟ ಇದೆಯಲ್ಲ, ಅದಕ್ಕೆ ಜಾಸ್ತಿ ಸೊಳ್ಳೆ ಬರುತ್ತೆ. ಹಿಂಗೆ ಎಲ್ಲ ಬೆಂಕಿ ಎಲ್ಲ ಹಾಕಿದ್ರೆ ಸ್ವಲ್ಪ ಹೊಗೆ ತುಂಬ್ಕೊಳುತ್ತಲ್ಲ, ಸೊಳ್ಳೆ ಸ್ವಲ್ಪ ಕಮ್ಮಿ ಆಗುತ್ತೆ ಹಸುಗಳಿಗೆ. ನೋಡಿ, ಎಲ್ಲ ಸೈಡು ಕಸ ಗುಡಿಸಿ ಎಲ್ಲ ಬೆಂಕಿ ಹಾಕಿದ್ದೆ. ನೋಡಿ, ಎಷ್ಟು Sunset ಆಗ್ತಿದೆ ಅಂದರೆ ಫುಲ್ಲು ಆರೆಂಜ್ ಕಲರ್ ಥರ ಇದೆ. ಅದು ಈ ಕಡೆ ಸೈಡ್ ಬರ್ತಾಯಿತ್ತು, ಯಾಕೋ ಗೊತ್ತಿಲ್ಲ, ಅದು ಆ ಕಡೆ ಸೈಡ್ ಬಂದಿದೆ. ತೆಂಗಿನ ಮರ ಎಲ್ಲ ಅಡ್ಡ ಆಗ್ಬಿಡ್ತು, ನಿಮಗೆ ಕಾಣ್ತಾನೂ ಇಲ್ಲ ಅದು. ಸರಿ, ಎಲ್ಲ ಆಯಿತು, ನಾನು ಬೆಂಕಿ ಎಲ್ಲ ಹಾಕ್ದೆ. ಇವಾಗ ಎಲ್ಲ ಬೂಸ ಎಲ್ಲ ಇಟ್ಬಿಟ್ಟು ಹಾಲು ಕರ್ಕೊತಾ ಇದ್ವಿ. ಒಂದು 6 ಓ ಕ್ಲಾಕಿಗೆ ಹಾಲು ಕರ್ಕೊತೀವಿ, ಕರೆಂಟ್ ಬರುತ್ತಲ್ಲ. ಮತ್ತು ಇಲ್ಲಿ ಇದು ಟೈಮಿಂಗ್ಸ್ ಇದೆ, 6 ಗಂಟೆಯಿಂದ ರಾತ್ರಿ. ಇನ್ನು ಬೆಳಗ್ಗೆ ಒಂದು ಇದು ಮಧ್ಯಾಹ್ನ ಮೇಲೆ ಕರೆಂಟ್ ಕೊಡ್ತಾರೆ, ಇಲ್ಲ ಬೆಳಗ್ಗೆ ಹೊತ್ತು ಕರೆಂಟ್ ಕೊಡ್ತಾರೆ. ಅದಕ್ಕೆ ಇವಾಗ 6 ಗಂಟೆ ಬಂತಲ್ಲ ಕರೆಂಟು, ಎಲ್ಲ ಹಾಲು ಕರ್ಕೊತಿದ್ವಿ ನಾವೆಲ್ಲ ಹಾಲು ಕರ್ಕೊತಿದ್ವಿ. ಸಂಜೆ ಎಲ್ಲ ಪಿಳ್ಳೆಗಳಿದಾವಲ್ಲ, ಎಲ್ಲ ಆಟ ಆಡ್ಕೊಂಡು ಅಲ್ಲಿ ಇಲ್ಲಿ ಹಾಡು ಹೇಳ್ಕೊಂಡು ಡ್ಯಾನ್ಸ್ ಆಡ್ಕೊಂಡು ಎಲ್ಲ ಇದ್ವು. ಎಲ್ಲ ಹಾಲೆಲ್ಲ ಕರ್ದಾಯ್ತು. ಇವಾಗ ಇದು ಬಂತು, ಹಾಲಿನ ಟೆಂಪೋ ಬಂತು, ಹಾಲು ತೊಗೊಂಡು ಹೋಗ್ತಾರೆ. ಇವಾಗ ಮನೆ ಹತ್ರನೇ ಬರ್ತಾರೆ. ನಾನು ಹೇಳಿದ್ನಲ್ಲ, ಬೆಳಗ್ಗೆ ಟೈಮು ಸಂಜೆ ಟೈಮ್ ಎರಡು ಟೈಮು ಬರ್ತಾರೆ, ಅವರೇ ತೊಗೊಂಡು ಹೋಗ್ತಾರೆ. ನಾವು ಕರ್ದು ಮನೆ ಹತ್ರ ಇಟ್ಕೋಬೇಕಷ್ಟೇ, ಅವರೇ ಬಂದು ತಗೊಂಡು ಹೋಗ್ತಾರೆ. ನೋಡಿ ಎಲ್ಲ ಆಯಿತು, ಹಾಲೆಲ್ಲ ತೊಗೊಂಡೋದ್ರು. ನಾವು ಸ್ವಲ್ಪ ಪೈಪ್ ಜೋಡಿಸ್ಬೇಕು ಅಂದ್ಬಿಟ್ಟು ಕತ್ಲಾಯ್ತು, ಅದು ಕಾಣ್ತಾನೆ ಇಲ್ಲ ವೀಡಿಯೋ. ನೋಡಿ ಸ್ವಲ್ಪ ಸ್ವಲ್ಪ ಕಾಣ್ತಿದೆ ಅನ್ಕೊತೀವಿ. ಪೈಪೆಲ್ಲ ಜೋಡಿಸ್ಬಿಟ್ರೆ ನೈಟ್ ಕರೆಂಟ್ ಇರುತ್ತಲ್ವ, ಆವಾಗ ನೀರೆಲ್ಲ ಇದು ಶೆಬ್ಬೆಗೆ ಇಲ್ಲ ತೋಟಕ್ಕೆಲ್ಲ ಬಿಟ್ಟಿರ್ತೀವಲ್ಲ ನಾವು, ಅದೆಲ್ಲ ಅದು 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 ಪಾಡಿಗೆ ಅದು ಹೋಗುತ್ತೆ. ಪೈಪೆಲ್ಲ ಜೋಡಿಸಿರ್ತೀವಿ, ಮಾಮೂಲಿ ಆಟೋಮೆಟಿಕ್ ಸ್ಟಾರ್ಟ್ ಆಗುತ್ತೆ ಅದು. ಕರೆಂಟು ಹೋಗಿ ಬಂದಾಗ ಅದೆಲ್ಲ ಸ್ಟಾರ್ಟ್ ಆಗುತ್ತೆ. ಸರಿ, ನೈಟ್ ನಾವು ಚಪಾತಿ ಮಾಡ್ಕೊಳ್ಳೋ, ಬೆಳಗ್ಗೆ ಎಲ್ಲ ಮಧ್ಯಾಹ್ನ ಎಲ್ಲ ಅನ್ನ ತಿಂದಿದ್ವಿ ಅಂದ್ಬಿಟ್ಟು ನೈಟ್ ಚಪಾತಿ ಮಾಡ್ಕೊತಾ ಇದ್ವಿ. ನೋಡಿ ಮಕ್ಕಳೆಲ್ಲ ಇದ್ದಾವಲ್ಲ, ಎಲ್ಲವಕ್ಕೂ ಅವರು ಅದು ಇದು ಎಲ್ಲ ತಿಂದಿರ್ತಾರಲ್ವ, ನೈಟ್ ಒಂದೊಂದು ಚಪಾತಿ ತಿಂದ್ಬಿಟ್ಟು ಒಂಚೂರು ರೈಸ್ ಬೇಕಾದ್ರೆ ರೈಸ್ ತಿಂತಾರೆ ಅಂದ್ಬಿಟ್ಟು ನಾವು ಚಪಾತಿ ಮಾಡ್ಕೊತಾ ಇದ್ವಿ. ಚಪಾತಿಗೆ ಮತ್ತು ಚಿಕನ್ ಗೊಜ್ಜು ಮಾಡ್ಕೊಂಡಿದ್ವಿ. ನಿಮ್ಗೆ ರೆಸಿಪಿ ಎಲ್ಲ ನಾನು ಮನೇಲಿ ಮಾಡ್ತೀನಲ್ಲ ಸೇಮ್ ಅದೇ ಥರ ರೆಸಿಪಿ ಅಕ್ಕನೂ ಮಾಡೋದು. ನಾವು ಒಂದೇ ಥರ ಮಾಡ್ತೀವಿ. ಮಾಮೂಲಿ ಸಾಂಬಾರು ಪುಡಿ ಖಾರದ ಪುಡಿ ನಮ್ಮದು ಸೇಮ್ ಇರುತ್ತಲ್ಲ, ಅದೇ ಹಾಕ್ಬಿಟ್ಟು ಚಿಕನ್ ಫ್ರೈ ಥರ ಮಾಡಿ ಗೊಜ್ಜು ಥರ ಮಾಡ್ಕೊಂಡು ಚಪಾತಿ ಮಾಡ್ಕೊಂಡು ರೈಸ್ ಇತ್ತಲ್ಲ ಅನ್ನ ಮಾಡ್ಕೊಂಡು ಊಟ ಮಾಡ್ತಾಯಿದ್ವಿ. ಎಲ್ಲ ಮಕ್ಕಳೆಲ್ಲ ಕುತ್ಕೊಂಡೆಲ್ಲ ಊಟ ಎಲ್ಲ ಆಯಿತು. ನೈಟ್ ಇನ್ನೇನು ಊಟ ಎಲ್ಲ ಆದಮೇಲೆ ದನಗಳಿಗೆಲ್ಲ ಶೆಬ್ಬೆ ಹಾಕಬೇಕಲ್ವ, ದನಗಳನ್ನೆಲ್ಲ ಒಳಗಡೆ ಕಟ್ಟಾಕಿ ಕ್ಲೀನಾಗಿ, ಇದನ್ನೇ ಶೈಲೇಜ್ ಅಂತ ಹೇಳೋದು. ನೋಡಿ ನಾನು ಹೇಳ್ತಾ ಇದ್ನಲ್ಲ, ಈ ಥರ ಒಂದು ಬ್ಯಾಗಿಗೆ ತುಂಬಿಟ್ಟುಬಿಟ್ಟಿರ್ತೀವಿ ನಾವು. ಅದು ಶೆಬ್ಬೆ ಪುಡಿ ಮಾಡಿ ಅದಕ್ಕೆ ಬೆಲ್ಲದ ನೀರು ಮಿಕ್ಸ್ ಮಾಡಿ ನಾವು ಒಂದು ದೊಡ್ಡ ದೊಡ್ಡ ಬ್ಯಾಗ್ ಬರುತ್ತೆ, ಒಂದು ಟನ್ನಷ್ಟು 1000 kg ಇಡ್ಸುತ್ತೆ, ಅದಕ್ಕೆ ನಾವು ತುಂಬಿಟ್ಟು ಇಟ್ಟಿರ್ತೀವಿ. ಅದು ಓಪನ್ ಮಾಡ್ಕೊಂಡು ಹಾಕಬೇಕು, ಮತ್ತು ಕ್ಲೋಸ್ ಮಾಡಿ ಇಟ್ಬಿಡಬೇಕು. ನೋಡಿ ಎಲ್ಲ ಆಯಿತು.